ಕಾರ್ಯಾಧ್ಯಕ್ಷ ಅಂತ ಚಂದ್ರಶೇಖರ್ ಅವರೇ, ಶ್ರೀನಿವಾಸ್ ಅವರೇ, ಮಂಜುನಾಥ್ ಅವರೇ, ಗೋಪಾಲ್ ಸ್ವಾಮಿ ಅವರೇ, ಪುಟ್ಟೇಗೌಡ್ರೆ, ಮಂಜುನಾಥ್ ಅವರು ನಮ್ಮ MLC defeated candidate ಇದ್ದಾರೆ, ಶಂಕರ್ ಅವರು, ರಾಜಪ್ಪನವರು, ಮಂಜೇಗೌಡರು ಮತ್ತು ಇನ್ನೆಲ್ಲ ಮುಖಂಡರುಗಳು ಕೂಡ ಇದ್ದೀರಿ. ಹೊಸದಾಗಿ ನಮ್ಮ ಪಕ್ಷದ ಮೇಲೆ ನಮ್ಮ ಮೇಲೆ ಬಹಳ ಅಭಿಮಾನ ಇಟ್ಟು ತಾವೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ನಾನು ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದೇನೆ. ಬಹಳ ಜನ ನಮ್ಮ ಪಕ್ಷಕ್ಕೆ ಸೇರಬೇಕು ಅಂತೇಳಿ ಬಹಳ ಜನ ನನ್ನ ಹತ್ರ ಮಾತಾಡ್ತಾ ಇದ್ದಾರೆ. ನಾನು ಲೋಕಲ್ ಅವರು ಕೂಡ ಎಲ್ಲರೂ ಕೂಡ ಸಂದೇಶವನ್ನು ಕೊಟ್ಟಿದ್ದೇನೆ. ಇವತ್ತು ತಾವೆಲ್ಲ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡು ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿ ದುಡಿದು ಮುಂದಕ್ಕೆ ನಮ್ಮ ಬದುಕನ್ನು ಕಟ್ಕೊಳ್ಬೇಕು ಅಂತೇಳಿ ಬಂದಿದ್ದೀರಿ. ತಮ್ಮೆಲ್ಲರೂ ಕೂಡ ಕಾಂಗ್ರೆಸ್ ಅಧ್ಯಕ್ಷನಾಗಿ ತಮ್ಮೆಲ್ಲರೂ ಕೂಡ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ನಿಮ್ಮ ಲೋಕಸಭಾ ಸದಸ್ಯರು ನಿನ್ನೆ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಅಲ್ಲಿ ನಮ್ಮ PW minister ಹೋಗಿದ್ದಾರೆ. ನಾನು ಅವ್ರಿಗೆ ಬರಬೇಡಿ ಅಂತ ಹೇಳಿದೆ. PW minister ಬಂದಾಗ ಯಾರಾದ್ರ ಜೊತೆಲಿ ಇರಬೇಕು, ನೀವು ಬರೋದು ಬೇಡ ಅಂತೇಳಿ ನಾನೇ ಅವ್ರಿಗೆ ಸೂಚನೆ ಕೊಟ್ಟೆ. ಇಲ್ಲ ಬಂದ್ಬಿಡ್ತೀನಣ್ಣ, ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಸೇರ್ತಾ ಇದ್ದಾರೆ ಅಂತಂದ್ರು. ಇಲ್ಲ ನೀನು ಬರಬೇಡ ಬಿಡು, ನಾನು ಇಲ್ಲೇ ನಾನು ಮಾತಾಡ್ತೀನಿ ಅಂತೇಳಿ PW minister ಜೊತೆ ಹೋಗ್ಲಿ ಅಂತೇಳಿ ಕಳಿಸ್ಕೊಟ್ಟಿದ್ದೇನೆ. ಇವತ್ತು ಚಂದ್ರಶೇಖರ್ ಅವರು ಅನೇಕ ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ಇದು ಕಾಂಗ್ರೆಸ್ ಪಾರ್ಟಿ ಇದೊಂದು ದೊಡ್ಡ ಸಮುದ್ರ. ಇದು ಈ ಸಮುದ್ರದಲ್ಲಿ ಎಲ್ಲ ಇರ್ತದೆ. ತಿಮಿಂಗ್ಲನೂ ಇರ್ತದೆ, ವಜ್ರನೂ ಇರ್ತದೆ, ವೈಡೂರ್ಯನೂ ಇರ್ತದೆ, ಸಣ್ಣ ಮೀನು ಇರ್ತದೆ, ದೊಡ್ಡ ಮೀನು ಇರ್ತದೆ. ಎಲ್ಲದಕ್ಕೂ ಈ ಸಮುದ್ರ ಉಪಯೋಗ ಬರ್ತದೆ. ಈ ಸಮುದ್ರದಲ್ಲಿ ಇಡೀ ಒಂದು ದೊಡ್ಡ ಇತಿಹಾಸ ಇದೆ ಪಕ್ಷಕ್ಕೆ. ಈ ಧ್ವಜ ರಾಷ್ಟ್ರಧ್ವಜ ತಯಾರು ಮಾಡಿದಂಥ ಧ್ವಜ ಇದು. ನಾವೇನು ರಾಷ್ಟ್ರಧ್ವಜ ಇಟ್ಕೊಂಡಿದೀವಲ್ಲ, ಆ ಧ್ವಜವನ್ನ ತಯಾರು ಮಾಡಿದಂಥ ಒಂದು ಪಕ್ಷ ಇದು. ನಮ್ಮ ಸಂವಿಧಾನವನ್ನ ಕೊಟ್ಟಂತ ಪಕ್ಷ ಇದು. ರಾಷ್ಟ್ರಗೀತೆ ಕೊಟ್ಟಂತ ಪಕ್ಷ ಇದು. ಏನೋ ಟೈಮ್ ಬೀಯಿಂಗ್ ನಮ್ಮಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು, ಆದರೆ ಪರ್ಮನೆಂಟ್ ಅಂತೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಮೊನ್ನೆ ಯುದ್ಧ ನಡೀತು. ಯುದ್ಧದ ಸಂದರ್ಭದಲ್ಲಿ ಇಂದಿರಾ ಗಾಂಧಿನ ನೆನೆಸ್ಕೊಳ್ತಾ ಇದ್ರಲ್ಲ, ಟಿವಿಗಳಲ್ಲಿ ಬರ್ತಾ ಇತ್ತು, ವಾಟ್ಸಪ್ಪಲ್ಲಿ ಬರ್ತಾ ಇತ್ತು, ಇಂದಿರಾ ಗಾಂಧಿ ಇದ್ದರೆ ಏನಾಗ್ತಿತ್ತು ಅಂತೇಳಿ. ನಾನೀಗ ಅದಕ್ಕೆ ಹೋಗಲ್ಲ, ಯಾಕೆಂದ್ರೆ ನಾನು ಈ ದೇಶದ ನೆನೆ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ ಆಚರಣೆ ಮಾಡ್ದೆವು, ಪುಣ್ಯತಿಥಿ ಆಚರಣೆ ಮಾಡ್ದೆವು. ಯಾವುದೇ ತೆಗೆದುಕೊಳ್ಳಿ, ಬೆಂಗಳೂರು HMT ತಗೊಳ್ಳಿ, ITI ತಗೊಳ್ಳಿ, ಬೆಮ್ಮೆಲ್ ತೆಗೆದುಕೊಳ್ಳಿ, ಇಸ್ರೋ ತೆಗೆದುಕೊಳ್ಳಿ, WRD ತಗೊಳ್ಳಿ, ಯಾವುದೇ ತೆಗೆದುಕೊಳ್ಳಿ, ಎಲ್ಲ ಕೂಡ ಏರ್ಫೋರ್ಸು ಎಲ್ಲ ಅವ್ರ ಕಾಲದಲ್ಲೇ ಇಲ್ಲಿ ಶುರು ಆಗಿದ್ದು, ಅವ್ರ ಕಾಲದಲ್ಲೇ ಇದಕ್ಕೊಂದು ಬಂದಿದ್ದು. ಯಾವುದೇ ಈ ದೇಶದಲ್ಲಿ ಡ್ಯಾಮ್ಗಳು ತೆಗೆದುಕೊಳ್ಳಿ, ಕಾಂಗ್ರೆಸ್ ಕಾಲದಲ್ಲೇ ಕಟ್ಟಿದ್ದು. ಯಾವ್ದಾದ್ರು BJP ಕಾಲದಲ್ಲಿ ಅಲ್ಲಿ ದಳ ಕಾಲದಲ್ಲಿ ಕಟ್ಟಿದ್ದು ಯಾವ್ದಾದ್ರು ಒಂದೇಳಿ. ಈಗ ನಿಮ್ಮೂರು ಎತ್ತಿನೊಳೆ ನಿಮ್ಮೂರು ಹಿಂದೆ ತರ್ತಾ ಇದೀವಿ ನಾವು ಬೆಂಗಳೂರಿಗೆ ಕುಡಿಯೋದಕ್ಕೆ. ಏನ್ ದಳದವ್ರು ಮಾಡಿದ್ರಾ? BJPಯವ್ರು ಮಾಡಿದ್ರಾ? ಯಾರು ಮಾಡಲಿಲ್ಲ. ಸೊ ಇದೆಲ್ಲ ಇಂಥ ಕೆಲಸಗಳನ್ನ ಯಾವುದೇ ಆಗಲಿ ಕಾಂಗ್ರೆಸ್ ಪಕ್ಷ.